ಕ್ಷಣ ಹೊತ್ತು ಆಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿಸುರುಳಿ ಭಾಗ 14. ನಾವು ಬೆಟ್ಟದ ಹುಲಿಯೋ ಸರ್ಕಸ್ ಹುಲಿಯೋ ನೋಡೋಣವೇ? ಹಿಂದೊಮ್ಮೆ ಸರ್ಕಸ್ ನೋಡಲು ಹೋದಾಗ ಅಲ್ಲಿನ ರಿಂಗ್ ಮಾಸ್ಟರ್ ಹುಲಿಗಳ ಬಗ್ಗೆ ಕುತೂಹಲಕಾರಿ ವಿಷಯ ತಿಳಿಸಿದರು. ಕಾಡಿನಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ಹುಲಿಯನ್ನು ಹಿಡಿದು ಸರ್ಕಸ್ಗೆ ತಂದು ಅದನ್ನು ಬೋನಿನಲ್ಲಿ ಹಾಕುತ್ತಾರೆ. ಬೋನಿನ ಗಾತ್ರ 20 ಅಡಿ ಉದ್ದ, 10 ಅಡಿ ಅಗಲ ಮತ್ತು 10 ಅಡಿ ಎತ್ತರ. ಕಾಡಿನಲ್ಲಿ ಸುತ್ತಾಡುತ್ತಾ ಬೇಟೆಯಾಡಿ ತಿನ್ನುತ್ತಿದ್ದ ಹುಲಿ ಈಗ ಬೋನಿನಲ್ಲಿ ಬಂದಿ. ಬೆಳಗ್ಗೆ ಮತ್ತು ಸಂಜೆ ನಿಗದಿತ ಸಮಯಕ್ಕೆ ಇಂತಿಷ್ಟು ಕೆಜಿ ಎಂಬ ಲೆಕ್ಕದಲ್ಲಿ ಮಾಂಸ ಎಸೆಯುತ್ತಾರೆ. ತಿಂದ ಮಾಂಸ ಜೀರ್ಣವಾಗಬೇಕಾದರೆ ಹುಲಿ ಓಡಾಡಬೇಕು. ಅದು ಬೋನಿನಲ್ಲಿ 20 ಅಡಿಯಲ್ಲಿಯೇ ಅತ್ತಿಂದಿತ್ತ ಇತ್ತಿಂದ ಅತ್ತ ಶತಪಥ ಹಾಕುತ್ತಿರುತ್ತದೆ. ಅದಕ್ಕೆ 20 ಅಡಿಗಿಂತ ಹೆಚ್ಚು ದೂರ ಹೋಗಲು ಜಾಗ ಇಲ್ಲ. ಹೀಗೆ ಕೆಲವು ವರ್ಷ ಕಳೆದ ಮೇಲೆ ಸರ್ಕಸ್ನ ರಿಂಗ್ನಲ್ಲಿ ಹುಲಿಯನ್ನು ಬಿಡುತ್ತಾರೆ. ಆ ರಿಂಗ್ ದಾಟಿ ಓಡಿ ಹೋಗಲು ಸಾಧ್ಯವಿಲ್ಲದಷ್ಟು ಎತ್ತರದ ಕಂಬಿಗಳು. ಆ ಕಂಬಿಯ ಆವರಣದ ಒಳಗೆ ಎಷ್ಟು ಬೇಕಾದರೂ ಓಡಾಡಬಹುದು. ಆದರೆ ಹುಲಿ ಓಡಾಡುವುದು ಕೇವಲ 20 ಅಡಿ ಮಾತ್ರ. 20 ಅಡಿ ದಾಟಿ ಹೋಗುವುದೇ ಇಲ್ಲ. ಏಕೆಂದರೆ 3 ವರ್ಷಗಳಿಂದ ಅದಕ್ಕೆ 20 ಅಡಿಯ ಪರಿಮಿತಿಯಲ್ಲಿಯೇ ಓಡಾಡಿ ಅಭ್ಯಾಸವಾಗಿರುತ್ತದೆ. ತಾನು ಇನ್ನೂ ಹೆಚ್ಚು ಓಡಬಲ್ಲೆ ಎಂಬ ತನ್ನ ಸಾಮರ್ಥ್ಯದ ಅರಿವು ಅದಕ್ಕೆ ಮರೆತು ಹೋಗಿರುತ್ತದೆ. ಇದಾದ ನಂತರ ಬಹುಶಃ ಅದನ್ನು ಮತ್ತೆ ಕಾಡಿಗೆ ಬಿಟ್ಟರೂ ಅದು 20 ಅಡಿಗಿಂತ ಹೆಚ್ಚು ಒಮ್ಮೆಗೆ ಓಡುವುದಿಲ್ಲ. ನಮ್ಮ ಜೀವನದಲ್ಲಿಯೂ ನಾವು ಅನೇಕ ಸಾರಿ ಈ ಹುಲಿಯಂತೆಯೇ ಆಗಿರುತ್ತೇವೆ. ನಮ್ಮ ಸಾಮರ್ಥ್ಯ ಎಷ್ಟೇ ಅಂದುಕೊಂಡು ಇರುತ್ತೇವೆ, ಅದರ ಆಚೆಗೆ ಪ್ರಯತ್ನ ಪಡುವುದೇ ಇಲ್ಲ. ನಾವು ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿರುತ್ತೇವೆ, ಕಾಲೇಜಿನಲ್ಲೂ ಕನ್ನಡ ಮಾಧ್ಯಮವನ್ನೇ ಹುಡುಕುತ್ತೇವೆ. ಏಕೆಂದರೆ ಇಂಗ್ಲಿಷ್ ಮಾಧ್ಯಮ ಕಷ್ಟವಾಗಬಹುದು ಎಂಬ ಅಳುಕು. ಮಾಧ್ಯಮಿಕ ಶಾಲೆಯಲ್ಲಿ ದ್ವಿತೀಯ ದರ್ಜೆ ಪಡೆದಿರುತ್ತೇವೆ. ಪ್ರೌಢಶಾಲೆಯಲ್ಲೂ ಅದೇ ದರ್ಜೆಗೆ ಪ್ರಯತ್ನಿಸುತ್ತೇವೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಿರುತ್ತೇವೆ. ದೊಡ್ಡ ವ್ಯವಹಾರ ಏಕೆ ಮಾಡಬಾರದು ಎಂದರೆ ಅದು ನಮ್ಮಂಥವರಿಗೆ ಅಲ್ಲ ಎನ್ನುತ್ತೇವೆ. ಹಾಡಲು ಕಲಿತಿರುವ ನಾವು ಗೆಳೆಯರ ಮುಂದೆ ನಿರಾತಂಕವಾಗಿ ಹಾಡುತ್ತೇವೆ. ಆದರೆ ಸಭೆಯ ಮುಂದೆ ಹಾಡಿ ಎಂದಾಗ ಎಲ್ಲಿಲ್ಲದ ಭಯ ನಮ್ಮನ್ನು ಆವರಿಸುತ್ತದೆ. ಏಕೆಂದರೆ ಇವೆಲ್ಲ ನಮಗೆ ನಾವೇ ಹಾಕಿಕೊಂಡ ಇತಿಮಿತಿಗಳು. ಇವನ್ನು ದಾಟಿ ನಿಂತಾಗ ನಾವು ಕೂಡ ಸಾಧನೆಯ ಶಿಖರವನ್ನು ಏರಬಹುದು. ಈ ಸಾಧನೆಯ ಸರಳ ಸೂತ್ರ ಏನೆಂದರೆ, ಧೈರ್ಯ ಬೆಳೆಸಿಕೊಳ್ಳುವುದು ಮತ್ತು ನಿನ್ನೆಗಿಂತ ಉತ್ತಮ ಗುರಿಯನ್ನು ಇಂದಿಗೆ ಇಟ್ಟುಕೊಳ್ಳುವುದು. ಹಿಂದಿನ ಪರೀಕ್ಷೆಯಲ್ಲಿ 50% ಅಂಕ ಪಡೆದಿದ್ದರೆ ಈ ಸಾರಿ ಕನಿಷ್ಠ 60%, ಮುಂದಿನ ಸಾರಿ 75%. ಹೋದ ವಾರ ಗಂಟೆಗೆ 2 ಕಿಲೋಮೀಟರ್ ಓಡಿದ್ದರೆ ಈ ವಾರ 2.5 ಕಿಲೋಮೀಟರ್, ಮತ್ತು ಮುಂದೆ 3 ಕಿಲೋಮೀಟರ್ ಗುರಿ ಇಟ್ಟುಕೊಂಡು ನಾವು ಹೋಗಬೇಕು. ದೇಹದ ತೂಕ ಇಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಹೋದ ವಾರ 1 kg ಇಳಿದಿದ್ದರೆ ಈ ವಾರ 1.5 kg ಇಳಿಸಬೇಕು. ಹೀಗೆ ಹಂತ ಹಂತವಾಗಿ ಸಾಧನೆ ಮಾಡುತ್ತಾ ಧೈರ್ಯ ಮತ್ತು ಪ್ರಯತ್ನಶೀಲತೆ ಬೆಳೆಸಿಕೊಂಡರೆ ನಾವು ಸರ್ಕಸ್ ಹುಲಿಯಲ್ಲ, ಬೆಟ್ಟದ ಹುಲಿಯೇ ಆಗಬಹುದು ಅಲ್ಲವೇ ಸ್ನೇಹಿತರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.